ರಾಜ್ಯಾದ್ಯಂತ ಪೌರ ಕಾರ್ಮಿಕರು ನಡೆಸುತ್ತಿರುವ ಮುಷ್ಕರ ಅಂತ್ಯವಾಗಿದೆ. ಬಾಗಲಕೋಟೆಯ ನಗರಸಭೆ ಎದುರು ಕಳೆದ ಐದು ದಿನಗಳಿಂದ ವಿವಿಧ ಬೇಡಿಕೆಗಳಿಗಾಗಿ ಆಗ್ರಹಿಸಿ ಪ್ರತಿಭಟನೆ ನಡೆಸಲಾಗುತ್ತಿತ್ತು. ಸರ್ಕಾರ ಬೇಡಿಕೆ ಈಡೇರಿಸುವ ಭರವಸೆ ನೀಡಿದ ಹಿನ್ನೆಲೆಯಲ್ಲಿ ಮುಷ್ಕರ ಅಂತ್ಯಗೊಳಿಸಲಾಗಿದೆ. ಈ ಸಂದರ್ಭದಲ್ಲಿ ಮುಷ್ಕರ ನಡೆಸುತ್ತಿರುವ ಪೌರ ಕಾರ್ಮಿಕರು ಪರಸ್ಪರ ಬಣ್ಣ ಎರಚಿ ವಿಜಯೋತ್ಸವ ಆಚರಣೆ ಮಾಡಿದ್ದಾರೆ. ರಾಜ್ಯ ಸರ್ಕಾರದ ವಿರುದ್ಧ ಜಯಘೋಷಣೆ ಹಾಕಿ ಸಂಭ್ರಮಿಸಿದರು. ಈ ಸಂದರ್ಭದಲ್ಲಿ ಮುಖಂಡರು ಮಾತನಾಡಿ, ಪೌರ ಕಾರ್ಮಿಕರು ನಡೆಸುತ್ತಿರುವ ಹೋರಾಟಕ್ಕೆ ಎಲ್ಲರೂ ಬೆಂಬಲ ಸೂಚಿಸಿ ಹೋರಾಟ ಯಶಸ್ಸುಗೊಳಿಸಿರುವುದಕ್ಕೆ ಧನ್ಯವಾದಗಳನ್ನು ತಿಳಿಸಿದರು.
ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘಕ್ಕೆ ಏನೇ ಬರಲಿ, ಏನೇ ಬರಲಿ, ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘಕ್ಕೆ ಇವರಿಗೆ, ರಾಜ್ಯಾಧ್ಯಕ್ಷ ಕೆ ಪ್ರಭಾಕರ್ ಇವರಿಗೆ.
ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘ ಚಿತ್ರದುರ್ಗ, ಕೇಂದ್ರ ಕಚೇರಿ ಚಿತ್ರದುರ್ಗ, ಶಾಖೆ ಬಾಗಲಕೋಟೆ. ಈ ನನ್ನ ಜಿಲ್ಲೆಯ ಎಲ್ಲ ಪೌರ ನೌಕರ ಪೌರ ನೌಕರರ ಬಂಧುಗಳು ಹಾಗೂ ಪೌರ ಕಾರ್ಮಿಕರು, ಎಲ್ಲ ವೃಂದ ನೌಕರರು ಹಾಗೂ ಹೊರಗುತ್ತಿಗೆ ಆಗಲಿ ಅಥವಾ ಯಾರೋ ಇದು ಆಗಲಿ, ಎಲ್ಲರೂ ಅನಿರ್ದಿಷ್ಟ ಮುಷ್ಕರಕ್ಕೆ ಭಾಗವಹಿಸಿ ಯಶಸ್ವಿಗೊಳಿಸಿದ್ದಕ್ಕೆ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತಾ, ಈ ಮುಷ್ಕರವನ್ನು ತಾತ್ಕಾಲಿಕವಾಗಿ ಕೈ ಬಿಟ್ಟಿದ್ದು, ಈಗ ಮುಂದಿನ ದಿನಗಳಲ್ಲಿ ಅದೇನು ಬೇಡಿಕೆ ಈಡೇರದಿದ್ದರೆ ಮುಂದಿನ ಉಗ್ರ ಹೋರಾಟ ಆಗುತ್ತೆ. ಆದರೂ ಉಗ್ರ ಹೋರಾಟಕ್ಕೇನು ಸ್ಪಂದಿಸಲ್ಲ ಅಂತ ನಮ್ಮ ಇದು ಸರ್ಕಾರ. ಅದಕ್ಕಾಗಿ ಈಗೇನು ಮುಂದೆ ಇದನ್ನು ಮಾಡ್ತಾರೆ, ಆ ಬೇಡಿಕೆಗಳನ್ನು ಈಡೇರಿಸ್ತಾರಂತ ನನ್ನಲ್ಲಿ ಇವರು ನಮ್ಮ ಪೌರ ಕಾರ್ಮಿಕರಲ್ಲಿ ಮನವಿ ಮಾಡಿಕೊಂಡು, ಯಾವುದೇ ತೊಂದರೆ ಇರಲಾರ್ದ ನಡೆಸಿದ್ದಕ್ಕಾಗಿ ಅವರಿಗೆ ಹೃದಯಪೂರ್ವಕವಾದ ಧನ್ಯವಾದಗಳು. ಹಾಗೂ ಎಲ್ಲ ಶ ನಮ್ಮ ಬೆಂಬಲ ಕೊಟ್ಟಂಥ ಶಾಸಕರಾತು ಮತ್ತು ಸಂಘ ಸಂಸ್ಥೆಗಳಾತು, ಆ ಸಂಘ ಸಂಸ್ಥೆಗಳಲ್ಲಿ ಇದ್ದಂಥ ಎಲ್ಲರಿಗೆ ಅವರ ಹೃದಯಪೂರ್ವಕವಾದ ಧನ್ಯವಾದಗಳು. ನಮ್ಮ ಬಾಗಲಕೋಟೆ ಜಿಲ್ಲೆಯಿಂದ, ಜಿಲ್ಲಾಧ್ಯಕ್ಷರಿಂದ ಅಥವಾ ನಮ್ಮ ಜಿಲ್ಲಾ ಕಮಿಟಿಯಿಂದ ಅವರಿಗೆ ತುಂಬ ಹೃದಯ ಧನ್ಯವಾದಗಳು ನನ್ನ ಹೇಳುವಂತ.
ವಿವಿಧ ಬೇಡಿಕೆಗಾಗಿ ಆಗ್ರಹಿಸಿ ವಸತಿ ಶಾಲೆಗಳ ನೌಕರರ ಸಂಘಟನೆ ವತಿಯಿಂದ ಶಿಕ್ಷಕರು ಪ್ರತಿಭಟನೆ ನಡೆಸಿದರು. ಬಾಗಲಕೋಟೆಯ ಜಿಲ್ಲಾಡಳಿತ ಭವನದ ಎದುರು ಪ್ರತಿಭಟನೆ ನಡೆಸಿ ಸರ್ಕಾರದ ಧೋರಣೆ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸಿದರು. ಸಮಾಜ ಕಲ್ಯಾಣ ಇಲಾಖೆಯ ಅಧೀನದ ಕ್ರೈಸ್ತ ವಸತಿ ಶಾಲೆಗಳ ಕಾಯಂ ಶಿಕ್ಷಕರು ಹಾಗೂ ನೌಕರರು ಹಲವು ಸೌಲಭ್ಯಗಳಿಂದ ವಂಚಿತರಾಗಿದ್ದಾರೆ. ನಗದು ರಹಿತ ಚಿಕಿತ್ಸೆ.
ಗಾಗಿ ಜ್ಯೋತಿ ಸಂಜೀವಿನಿ ಅನುಷ್ಠಾನಗೊಳಿಸುವುದು, ಮರಣ ಮತ್ತು ನಿವೃತ್ತಿ ಉಪದಾನ ಸೌಲಭ್ಯ ಒದಗಿಸುವುದು ಸೇರಿದಂತೆ ಇತರ ಸೌಲಭ್ಯ ಒದಗಿಸಬೇಕು ಎಂದು ಅಪರ ಜಿಲ್ಲಾಧಿಕಾರಿಗಳ ಮೂಲಕ ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಸಲ್ಲಿಸಿದರು.
ನಮ್ಮನ್ನ ಕೊನೆ ಮಟ್ಟಕ್ಕೆ ತಳ್ಳೈತಪ್ಪ ಅಂತಂದ್ರೆ, ಇವತ್ತು ಒಂದು ಕಾರ್ಮಿಕ ಇಲಾಖೆಗೆ ಹೋಗ್ರಿ, ಅಲ್ಲಿ ಕಟ್ಟಡ ಕಾರ್ಮಿಕರಿಗಾಗಲಿ ಒಂದು ಆರೋಗ್ಯ ಸಂಜೀವಿನಿ ಇದೆ. ಸರ್ಕಾರಿ ನೌಕರಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಡಿ ಗ್ರೂಪ್ ಹಿಡ್ಕೊಂಡು ಎ ಗ್ರೇಡಿನ ಅಧಿಕಾರಿಗಳಿಗೂ ಜ್ಯೋತಿ ಸಂಜೀವಿನಿ ಇದೆ, ಕಾಸಿದೆ. ಅದೇ ರೀತಿ ವ್ಯವಸಾಯ ಮಾಡ್ತಕ್ಕಂಥ ಹಳ್ಳಿಗಳಲ್ಲಿರ್ತಕ್ಕಂಥ ಎಲ್ಲ ರೈತರಿಗೂ ಸಹ ಒಂದು ಯಶಸ್ವಿನಿ ಅಂತಕ್ಕಂಥ ಒಂದು ಯೋಜನೆಯನ್ನು ಕೊಟ್ಟಿದ್ದಾರೆ. ಆದರೆ ಈ ಆರು ಸಾವಿರದ ಎಂಟುನೂರು ಜನ ಶಿಕ್ಷಕರಿಗೆ ಇದುವರೆಗೂ ಯಾವುದೇ ಆದಂತಹ ಒಂದು ಆರೋಗ್ಯ ಸಂಜೀವಿನಿ, ಜ್ಯೋತಿ ಸಂಜೀವಿನಿ ಆಗಲಿ, ಕಾಸಾಗಲಿ ಕೊಟ್ಟಿಲ್ಲ. ಸುಮಾರು ನಾಲ್ಕು ಐದು ವರ್ಷಗಳಿಂದ ಇದರ ಇದು ಒಂದತ್ರ ಬಗ್ಗೆನೇ ನಾವು ಸುಮಾರು ಸಾಲಿ ಹೋರಾಟ ಮಾಡಿದ್ರೆ ಅದಕ್ಕೆ ಸರ್ಕಾರದವ್ರು ಏನು ಹೇಳ್ತಾ ಇದ್ದಾರೆ ಅಂದ್ರೆ, ಇಲ್ಲ ನೀವು ಸಂಸ್ಥೆಗಳು ಹಾಕಿರಿ, ನೀವು ಸಂಘದ ನೌಕರರು, ಸಂಘದ ನೌಕರರಾಗಿರೋದ್ರಿಂದ ಇದನ್ನ ಈ ಎಲ್ಲ ಸೌಲಭ್ಯಗಳನ್ನ ಕೊಡ್ಲಿಕ್ಕೆ ಆಗಲ್ಲ ಅಂತೇಳಿ ಕಡಾಖಂಡಿತವಾಗಿ ಹೇಳಿದ್ದಕ್ಕಾಗಿ ಈಗ ಸುಮಾರು ಜನ ಶಿಕ್ಷಕರು ನಮ್ಮಲ್ಲಿ ಅವರ ಕುಟುಂಬ ವರ್ಗದವರಾಗಿರ್ಬೋದು, ತಂದೆ ತಾಯಿಗಳಾಗಿರ್ಬೋದು, ಮಡದಿ ಮಕ್ಕಳಾಗಿರ್ಬೋದು, ಅನಾರೋಗ್ಯ ತಪ್ಪುದು ಸಹಜ. ಆದ್ರೆ ಸರ್ಕಾರ ಇಷ್ಟೆಲ್ಲ ಜನರಿಗೆ ಖರ್ಚು ಮಾಡುವ ಹೊತ್ನಾಗ ಇವತ್ತು ಬಿ ಪಿ ಎಲ್ ಕಾರ್ಡ್ದಾರರಿಗೂ ಸಹ ಉಚಿತ ಆರೋಗ್ಯ ಇದೆ, ಆದರೆ ನಮ್ಮ ಶಿಕ್ಷಕರಿಗಿಲ್ಲ. ಅದು ಒಂದು ನಮಗೆ ತುಂಬಾ ನೋವಿನ ಸಂಗತಿ ಅಂತ ನಾ ಎಲ್ಲ ಶಿಕ್ಷಕರ ಪರವಾಗಿ ಹೇಳ್ತಾ ಇದ್ದೇನೆ.
ನಮಸ್ತೆ ಎಲ್ಲ ಬಾಗಲಕೋಟೆ ಜಿಲ್ಲಾ ಸಿಬ್ಬಂದಿ, ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಸಿಬ್ಬಂದಿ ವರ್ಗಕ್ಕೆ ಮತ್ತು ಕರ್ನಾಟಕ ರಾಜ್ಯಾದ್ಯಂತ ನಾವು ಹಮ್ಮಿಕೊಂಡಿರುವ ಪ್ರತಿಯೊಂದು ಸಂಘಟನೆ ಆಗಿರ್ಬೋದು, ಆರ್ ಎಸ್ ಎ ಸಂಘಟನೆಗೆ ಆ, ಇವತ್ತು ತುಂಬಾ ಧನ್ಯವಾದಗಳನ್ನ ಹೇಳ್ತೀವಿ. ಯಾಕಂದ್ರೆ ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು ಮೇ ಎರಡ್ ಸಾವಿರದ ಇಪ್ಪತ್ತೈದರಂದು ನಾವು ಬೆಂಗಳೂರಿನಲ್ಲಿ ಮೂರು ದಿನಗಳ ಕಾಲ ನಮ್ಮ ಸತ್ಯಾಗ್ರಹವನ್ನ ನಾವು ಮಾಡಿದ್ವಿ. ಸೊ ಮಾನ್ಯ ಮುಖ್ಯಮಂತ್ರಿಗಳೇ ಸಿದ್ದರಾಮಯ್ಯ ಸರ್, ನಾ ನಮ್ಮ ಕೂಗು ನಿಮ್ಗೆ ಕೇಳಿಸ್ಲಿಲ್ವೇ? ಮೂರು ದಿನಗಳ ಕಾಲ ನಾವು ನಮ್ಮ ಚಿಕ್ಕ ಚಿಕ್ಕ ಮಕ್ಕಳನ್ನ ಲೇಡೀಸ್ ಸಿಬ್ಬಂದಿಗಳು ಬಂದು ಮಳೆಯಲ್ಲಿ ನಿಂತು ನಿಮ್ಗೆ ಮನವಿಯನ್ನ ಸಲ್ಲಿಸಿದ್ವಿ. ನಮ್ಮ ಮೂರು ದಿನಗಳ ಕಾಲಕ್ಕೆ ನೀವು ಯಾವುದೇ ಆದೇಶನೇ ಹೊರಡಿಸ್ಲೇ ಇಲ್ಲ. ನಮಗೆ ಬೇಕಾಗಿರೋದು ಆರು ಸಾವಿರದ ಐನೂರು ಸಿಬ್ಬಂದಿಗಳಿಗೆ ಮತ್ತು ಮಹಿಳಾ ಸಿಬ್ಬಂದಿಗಳಿಗೆ ಆ, ಸರ್ಕಾರದಿಂದ ಇರುವಂತಹ ಪ್ರತಿಯೊಂದು ಆದೇಶಗಳು ನಮಗೆ ಅಪ್ಲೈ ಆಗ್ಲೇಬೇಕು. ಇದು ನಮ್ಮ ಒಂದು ಕಳಕಳಿಯ ವಿನಂತಿ ಸರ್ ನಿಮ್ಗೆ. ದಯಮಾಡಿ ಇದನ್ನ ನೀವು ನಮ್ಮ ವಸತಿ ಶಾಲೆಗಳನ್ನ S C, S T, B C ಶಾಲೆಗಳನ್ನ ನಿರ್ದೇಶನಾಲಯ ಆದ್ರೂ ಮಾಡಿ, ಇಲ್ಲದೆ ಇದ್ರೆ ಆ ಡಿಪಾರ್ಟ್ಮೆಂಟ್ಗೆ ಮರ್ಜ್ ಆದ್ರೂ ಮಾಡ್ಬಿಡಿ. ಸೊ ದಯಮಾಡಿ ನಾವು ಒಂಥರ ಮಾನಸಿಕವಾಗಿ ಕುಗ್ತಾ ಇದೀವಿ. ಈ ಶಾಲೆಯಲ್ಲಿ ನಮ್ಮ ಆಯುಷ್ಯು ಕಳೀತಾ ಇದೆ. ದಯಮಾಡಿ ಮಾನ್ಯ ಸಿದ್ದರಾಮಯ್ಯ ಸರ್, ಸಿಎಂ ಸರ್, ನಿಮ್ಗೊಂದು ಕಳಕಳಿಯ ವಿನಂತಿ. ಎಲ್ಲಾ ಮಹಿಳಾ ಸಿಬ್ಬಂದಿಗಳು ಮೂರು ದಿನಗಳ ಕಾಲವರೆಗೆ ಮಳೆಯಲ್ಲಿ ಸತತ ಸತ್ಯಾಗ್ರಹ ಮಾಡಿದ್ವಿ. ಬಟ್ ನೀವು ಯಾವುದಕ್ಕೂ ರೆಸ್ಪಾನ್ಸ್ ಮಾಡಲಿಲ್ಲ. ನಮ್ಮ ಕೂಗು ನಿಮ್ಗೆ ಕೇಳಲಿಲ್ಲ. ಮಾನ್ಯ ಸಚಿವರು ಮಹಾದೇವಪ್ಪ ಸರ್, ನಿಮ್ಗೂ ಸಹ ನಮ್ಮ ಕೂಗು ಕೇಳಲಿಲ್ಲ. ನಮ್ಮ ಕೂಗು ಕೇಳೋವರೆಗೂ ನಮ್ಮ ಆ, ನಿರ್ದಿಷ್ಟ ಅನಿರ್ದಿಷ್ಟ ಸತ್ಯಾಗ್ರಹ ನಾವು ಇನ್ನೂ ಸಹ ಮುಂದುವರಿಸ್ತೇವೆ. ಇದನ್ನ ನಾವೆಲ್ಲ ಆರ್ ಎಸ್ ಸಿ ಘಟಕ, ರಾಜ್ಯ ಘಟಕ ರವಿಚಂದ್ರ ಸರ್, ಪ್ರೆಸಿಡೆಂಟ್ ಸರ್ ಹೇಳಿರುವ ಹಾಗೆ ನಾವು ಪ್ರತಿಯೊಂದು ಹೆಜ್ಜೆ ಹೆಜ್ಜೆನೂ ಅವರ ಆ, ಪ್ರತಿಯೊಂದು ಆದೇಶವನ್ನು ಪಾಲಿಸ್ತಾ ನಾವು ಸಂಘಟನೆಯ ಆ, ಸತ್ಯಾಗ್ರಹವನ್ನ ಮುಂದುವರಿಸ್ತೇವೆ. ಎಲ್ರಿಗೂ ಧನ್ಯವಾದಗಳು.
ನಿಮ್ಮ ಹೆಸರು?